ನಿಮ್ಗೆ ಎಲೆಕ್ಷನ್ಗೆ ಬೇಕಿತ್ತು, ನಾವು ಮಾಡಿಬಿಟ್ಟು ನಾವು ಮಾಡಿಬಿಟ್ಟು ಅಂತಂತ ಹೇಳಲಿಕ್ಕೆ. ಬಟ್ ಈಗ ರಾಮ ಮಂದಿರ ಮತ್ತೆಷ್ಟು ಜನರನ್ನ ಈ ಕರೋನಾದಲ್ಲಿ ಬಲಿ ತಗೊಳ್ಳುತ್ತೋ ಗೊತ್ತಿಲ್ಲ. ಇದು ನೀವು ಹಾಕಿದ್ದೀರ ನಿಜ, ಬರಬೇಡಿ ಅಂತ ಹಾಕಿದ್ದೀರ, ಬರ್ತಾರೆ ಜನಗಳು. ಮತ್ತು ಇನ್ನೊಂದು ಎಡವಟ್ಟು ಯಾವ ರೀತಿ ಮಾಡ್ಕೊಂಡಿದ್ದೀರ ಅಂದರೆ, ಪಾಪ ಭಾರತೀಯ ಜನತಾ ಪಾರ್ಟಿಯ ಪಿತಾಮಹರು ಇವರು ಲಾಲ್ ಕೃಷ್ಣ ಅದ್ವಾನಿಯವರು ಮತ್ತು ಮುರಳಿ ಮನೋಹರ್ ಜೋಶಿಯವರು ಕಾಂಗ್ರೆಸ್ಸಿಗೆ ಒಂದು ಪ್ಯಾರಲಲ್ ಆಗಿ ಒಂದು ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ಈ ದೇಶದ ಜನರನ್ನು ಬಡಿದೆಬ್ಬಿಸಿದಂಥವ್ರು. ಯಾಕೆಂದರೆ ಜನತಂತ್ರ ವ್ಯವಸ್ಥೆಯಲ್ಲಿ ಬಲಿಷ್ಠವಾದಂಥ ವಿರೋಧ ಪಕ್ಷಗಳು ಇರಬೇಕು. ಹಾಗಾಗಿ ಒಂದು ಪ್ಯಾರಲಲ್ ಪಾರ್ಟಿಯನ್ನು ಕಾಂಗ್ರೆಸ್ಗೆ ತಂದಂಥ ಕೀರ್ತಿ ಪುರುಷರು ಲಾಲ್ ಕೃಷ್ಣ ಅದ್ವಾನಿಯವರು. ನೀವು ಅವ್ರನ್ನೇ ಬರಬೇಡಿ ಅಂತೀರಲ್ಲ, ಛೆ ಛೆ ಛೆ, ಎಲ್ಲಾದರೂ ಉಂಟೆ? ನೀವು ಯಾವಾಗ ಬಂದ್ರಿ ಮೋದಿಯವರೇ? ನಿಜ, ಯಾಕೆಂದರೆ ಕ್ರೆಡಿಟ್ ಅವ್ರಿಗೆ ಹೋಗ್ಬಿಟ್ಟತ್ತು ಅಂತ. ಅಲ್ಲಿ ನಾನು ಮಸುಕಾಗ್ಬಿಡ್ತೀನೇನೋ ಲಾಲ್ ಕೃಷ್ಣ ಅದ್ವಾನಿಯವರು, ಮುರಳಿ ಮನೋಹರ್ ಜೋಶಿಯವರು ಇಂಥ ದೊಡ್ಡ ದೊಡ್ಡವರು ಬಂದಾಗ. ಅದೇ ನಿಮ್ಮನ್ನು ಎಲ್ಲ ರೀತಿಯೂ ಟೀಕೆ ಮಾಡಿದಂಥ ನಿಮ್ಮ ಇದೆಲ್ಲದಕ್ಕೂ ಯಾವುದು ಈ ರಾಮ ಮಂದಿರ ಇವಕ್ಕೆಲ್ಲ ಟೀಕೆ ಮಾಡಿದಂಥ ದೇವೇಗೌಡರನ್ನ ಕರೆದಿದ್ದೀರಾ, ದೇವೇಗೌಡರನ್ನ ಕರೆದಿದ್ದೀರಾ. ರಾಮ ಮಂದಿರಕ್ಕೆ ಅಡಿಪಾಯಿ ಹಾಕಿದಂಥ ಲಾಲ್ ಕೃಷ್ಣ ಅದ್ವಾನಿಯವ್ರನ್ನ ಬೇಡಿ ಅಂತೀರಾ. ಹಾಗಾದ್ರೆ ದೇವೇಗೌಡರಿಗೆ ವಯಸ್ಸಾಗಿಲ್ವೇ? ದೇವೇಗೌಡರ ಆರೋಗ್ಯ ಚೆನ್ನಾಗಿದೆಯಾ? ಈ ಇಬ್ಬಂದಿತನ ಇದೆಯಲ್ಲ, ತನ್ನ ಪಕ್ಷದ ಹಿರಿಯ ನಾಯಕರುಗಳನ್ನೇ ಬದಿಗಿಟ್ಟು ಒಂದು ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ಹೋಗ್ತೀರಾ? ನಾವು ಯಾರು ಕೂಡ ಇದನ್ನು ಒಪ್ಪಲ್ಲ, ಯಾರನ್ನು ಕೂಡ ಇದನ್ನು ಒಪ್ಪಲ್ಲ.